ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಚುನಾವಣಾ ಆಯೋಗದ ಬಗ್ಗೆ ಆರೋಪ ಎತ್ತಿದಂತಹ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದ ಇನ್ನೂರ ಎಪ್ಪತ್ತೆರಡು ಮಂದಿ ದೊಡ್ಡ ಮನುಷ್ಯರು ಆಯೋಗವನ್ನೇ ಯಾಕೆ ಪ್ರಶ್ನೆ ಮಾಡಲಿಲ್ಲ? ಈ ಮಂದಿ ನಿಜವಾಗಿನೂ ಪ್ರಜಾಪ್ರಭುತ್ವದ ರಕ್ಷಕರೇ ಆಗಿದ್ರೆ ಇವ್ರ ವಿರುದ್ಧ ಯಾಕೆ ಭ್ರಷ್ಟಾಚಾರ ಆರೋಪಗಳು, ರಾಜಕೀಯ ಸಂಬಂಧಗಳ ಆರೋಪಗಳು ಬರ್ತಾ ಇವೆ? ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಅವನತಿ, ಗುಪ್ತಚರ ವೈಫಲ್ಯಗಳ ಬಗ್ಗೆ ಎಲ್ಲ ಬಾಯಿ ಬಿಡದಂತ ಈ ಜನರಿಗೆ ಈಗ ವಿರೋಧ ಪಕ್ಷದ ಮೇಲೆ ದಾಳಿ ಮಾಡುವಂತ ತುರ್ತೇನಿದೆ? ಚುನಾವಣಾ ಆಯೋಗಕ್ಕೆ ಬೆದರಿಕೆ ನಿಜವಾಗಿನೂ ಗಂಭೀರವಾಗಿದ್ರೆ ಮಾಜಿ ಮುಖ್ಯ ಚುನಾವಣಾ ಆಯುಕ್ತರು ಈ ಇನ್ನೂರ ಎಪ್ಪತ್ತೆರಡು ಮಂದಿಯಲ್ಲಿ ಯಾಕಿಲ್ಲ? ಚುನಾವಣಾ ಆಯೋಗ ಪಾರದರ್ಶಕವಾಗಿರ್ಬೇಕು ಅಂತ ಕೇಳೋದು ಹೇಗೆ ಪ್ರಜಾಪ್ರಭುತ್ವದ ಮೇಲಿನ ದಾಳಿ ಆಗ್ಬಿಡುತ್ತೆ? ಬಿಜೆಪಿ I T cell ದಿನಾನೂ ಮಾಡುವಂತ ಕೆಲಸವನ್ನೇ ಈ ಪತ್ರದ ಮೂಲಕ ಈ ಇನ್ನೂರ ಎಪ್ಪತ್ತೆರಡು ಮಂದಿ ಮಾಡಿರುವಾಗ ನಿಜಕ್ಕೂ ಬಯಲಿಗೆ ಬಂದಿರೋದು ಅವ್ರದೇ ಅಸಲಿ ಮುಖಾನೇ ಅಲ್ವಾ? ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿರುವಂತಹ ಇನ್ನೂರ ಎಪ್ಪತ್ತೆರಡು ಮಹಾನುಭಾವರ ಹಿನ್ನೆಲೆ ಈಗ ದೇಶಾದ್ಯಂತ ಚರ್ಚೆ ಆಗ್ತಾ ಇರುವಾಗ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.